ಲೋ ಲೋ ಪ್ರದೀಪ, ನಿಧಾನಕ್ಕೆ ತಳ್ಳಲೇ ನನ್ ಮಗ್ನೆ. ಜೋರಾಗಿ ತಳ್ಳಿರೆ ಆ ಕಡೆಯಿಂದ ರೋಡ್ನಾಗೆ ಗಾಡಿಗಳು ಬರ್ತವೆ, ಯಾರನ್ನ ಬಂದ್ ಗುದ್ಗಿದ್ದಿರೆ ಗೊತ್ತಾಕೈತಿ ನನ್ ಮಗ್ನೆ. ಓ, ನಿಧಾನಕ್ಕೆ ತಳ್ಳ ಅಂತಂದ್ರೆ ಯಾಕೆ ಅವ್ರೆ ಹೊಡಿಯಕ್ ಜೋರಾಗಿ ತಳ್ತಾನೆ, ನಿಧಾನಕ್ಕೆ ತಳ್ಳು.
ನೋಡು ನೋಡಿ ನನ್ನ ಮಗನ್ನ, ಇವನ್ ಗಾಡಿ ತೆಳ್ಳದಲ್ದಲೇನ ನಾನು ಇವನ್ ತಗ ಬೈಸ್ಕೋಬೇಕಂತೆ. ಹೋಗಾಸ್ಕೆ ನಾನು ತೆಳ್ಳಲ್ಲ. ಹ್ಮ್ ಬಂದ್ಬಿಟ್ಟ ಅವನು. ಹೆಂಗ್ ಹೇಳ್ತಾ ನೋಡು, ಅಲ್ಲಿಂದ ತಳ್ಕೊಂಬಂದು ಕೈಯೆಲ್ಲ ಎತ್ಕೊಂಡವೆ ಕಾಲೆಲ್ಲನ ನನ್ನ ಮಗ ನನ್ನೇ ಬೈತಾನೆ. ಹೋಗಾಸ್ಕಿ.
ಲೋ ಪ್ರದೇ, ಸುಮ್ನೆ ಹಂಗಂದೆ ಕಣಲೋ, ನಾನು ನೀನು ಫ್ರೆಂಡ್ ಅಲ್ವಾ? ಹ್ಮ್ ಸುಮ್ನೆ ಹಂಗಂದೆ. ತೆಳ್ಳಲಲಲಲಲಲೋ, ಇವತ್ತೊಂದಿನ ತಳ್ಳಪ್ಪ, ನಾಳೆಗೆ ತಳ್ಳೋದ್ ಬೇಡ. ಆ, ನಾನೇನೋ ನಾಳೆಗೆ ಓಡಿಸ್ಕೊಂಬರ್ತೀನಿ, ಇವತ್ತು ಒಂದಿನ ತಳ್ಳಲ್ಲ ಪ್ರದೇ. ಅಲಾಲು ಹಂಗಾರೆ ನೀನ್ ಎಂತೆಂತ ಮಾತೊಂದಿದ್ಯಲ್ಲ, ನನ್ನ ನಾನು ಅನ್ನಿಸ್ಕೊಂಡಿಲ್ವೇನಲ್ಲ. ಲೇ ತೆಳ್ಳು ಏನೋ, ನಿಂಗೂ ಒಂದ್ ರೌಂಡ್ ಕೊಡ್ತೀನಿ ಆಮೇಲೆ.
ಹ್ಞೂ ಹಿಂಗ ಅಂತೀಯ ನೀನು, ಡೌ ನನ್ನ ಮಗ ಅಷ್ಟೇನೆ. ಓ ಎಲ್ಲೂ ನನಗೆ ಕೊಡಲ್ಲ ನಿನ್ ಗಾಡಿ ಓಡ್ಸಕ್ಕೆ. ನಮ್ಮ ತಾತ ಬೈತೈತೆ, ನಮ್ಮ ಅಪ್ಪ ಬೈತೈತೆ, ನಮ್ಮ ಅಮ್ಮ ಬೈತೈತೆ ಅಂತಾನ ಸುಮ್ಮನೆ ಆಗ್ತೀಯ ಡೌಗಾರ್ ನನ್ನ ಮಗ.
ಲೋ ಇಲ್ಲ ಕಣಲ್ಲ, ದೇವ್ರಾಣೆ ಕೊಡ್ತೀನಿ, ತೆಳ್ಳಲ್ಲ ಪ್ರೋದಿ. ಆ, ಹಿಂಗೆಲ್ಲ ಮಾಡ್ಬೇಡಲೇ, ಮೋಸಕ್ ಮೋಸನ ತೆಳ್ಳು.
ಎಸಟ ತೆಳ್ತೀನಿ ತಗ.
ಡ್ರಿನ್ ಡ್ರಿನ್ ಡ್ರಿನ್
ಲೋ ಗಾಡಿ ಸ್ಟಾರ್ಟ್ ಮಾಡ್ಕೊಳಲ್ಲ, ಆಫ್ ಮಾಡ್ಕೊಂಡು ಹೋಗ್ತಾನೆ. ಸ್ಟಾರ್ಟ್ ಮಾಡ್ಕ, ಓಡ್ಸೋದ್ ಕಲ್ತ್ಕೊಂಬಿಂತೆ.
ಬೇಡಪ್ಪ ಸ್ವಾಮಿ, ಆಮೇಲೆಲ್ಲ ಹೋಗಿ ಬಿದ್ರೆ ಮಾಡೋಣ. ಹಂಗೆ ತೆಳ್ಳಾಡ್ ತೆಳ್ಳಾಡ್ ಕಲ್ತ್ಕೊಂತೀನಿ, ಆಮೇಲೆ ಓಡ್ಸೋದ್ ಕಲ್ತ್ಕೊಂತೀನಿ ನಾನು.
ತಡಿ, ನನ್ನ ಮಗ ಜೋರಾಗಿ ತೆಳ್ಳಿಲ್ಲ ಅಂತ ಕೆಡವಿರ್ ಗೊತ್ತಾಕೈತಿ. ತೇಳ್ತೀನಿ ತಡಿ ಈಗ.
ಲೋ ಲೋ ಪ್ರದಿ, ಬಾರಲ್ ಹಿಡ್ಕ, ನನ್ ಮಗನೇ ದೂರ ಹೋಗ್ತೀಯ, ಬಾರಲ್ಲ ಹಿಡ್ಕ, ತಗ್ಗೈತ್ ಹಿಡ್ಕ ಬರಲ್ಲ.
ಏನು ಆಗಲ್ಲ, ಏನು ಆಗಲ್ಲ, ಹೋಗಲೇ.
ಲೋ ಲೋ ಪ್ರದಿ, ಬಾರಲ್ಲ, ಬಿದ್ದೆ ಬಿದ್ದೆ ಬಾರಲ್ಲ. ಹ್ಮ್, ನನ್ ಮಗನ ಹಂಗ್ ಜೋರಾಗಿ ತೇಳ್ಬೇಡ ಅಂತ ಹೇಳಿಲ್ವಾ? ತೆಳ್ಳಿ ನೋಡಿ ಹೆಂಗೆ ಆಯ್ತು ಈಗ. ಹ್ಮ್ ಗಾಡಿನೂ ಬಿತ್ತು, ನಾನು ಬಿದ್ದಿದ್ದೀನಿ, ಕಾಲೆಲ್ಲ ನೋಯ್ತಾ ಐತೆ. ಓ ನಮ್ಮ ಅಜ್ಜಿ ನೋಡಿಲ್ಲ ಅಷ್ಟೇನಾ? ಬಾರಲ್ಲ ಎತ್ತು ಪ್ರದಿ.
ಪಾಪಲೇ, ಏ ಮಂಜಣ್ಣ, ಪಾಪಲೇ, ಎಲ್ಲಿದ್ಯೋ ಬಾರೋ. ಅಯ್ಯೋ, ನಾವ್ ಅಲ್ತಕ್ ಹೋಗ್ ಬಂದ್ರು ಮಂತಕ್ ಬರ್ದಂಗೆ ಎತ್ಲ ಹೋಯ್ತಲ್ಲಪ್ಪ ಈ ಹುಡ್ಗ. ಪಾಪ ಬಾರೋ ಬಾರೋ, ಉಂಬಿ ಬಾ.
ಏ ಪುಟ್ರಂಗಜ್ಜಿ, ನಿನ್ನ ಮೊಮ್ಮಗನೂ ಅವನ್ ಪ್ರದೀಪನೂ ನಿಮ್ ಗಾಡಿ ತಕೊಂಡು ರೋಡ್ನ ಕೊಯ್ಯವ್ರೆ, ನಾವ್ ಓಡಿಸ್ತೀವಿ ಅಂತನ. ಎಲ್ಲ ಬಿದ್ಗಿದ್ದು ದೊಡ್ಡ ಲಾರಿ ಪಾರಿ ಟ್ಯಾಕ್ರಿ ಪಾಕ್ರಿ ಓಡಾಡ್ತಿರ್ತವೆ, ಏನನ ಬಂದ್ ಗುದ್ದಿರೇನಜ್ಜೆ, ಬುದ್ಧಿ ಹೇಳಕ್ಕಾಗಲ್ವೇ ನಿನ್ ಮೊಮ್ಮಗುಗೆ?
ಉಮೇಶ ಜೌ, ಹಂಗಾರೆ ನಮ್ಮ ಹುಡುಗರು ರೋಡ್ನಾಗ ಹೋದ್ವಿ. ಥೋ, ನೋಡಪ್ಪ ಈ ಹುಡುಗರ್ನ ಒಂದ್ ಸೆಣ ಕಣ್ಮರಿ ಆಗಕ್ಕಿಲ್ ಕಣಪ್ಪ, ಯಾವ ತರ ಒಂದು ಗಿರಾಗತಿ ಮಾಡ್ತಾನೆ ಇರ್ತವೆ. ಆ ಆ ಮಂತಾಗಿ ನಿಂತಿರೋ ಹಳೆ ಗಾಡಿನೇ ತಾಂಡೋಗ್ಯವನಲ್ಲ ಇವನು, ಎಲ್ಲ ಎತ್ಕಿತ್ತಾಕೆಂ ಬಿದ್ರು ಗತಿ ಏನಪ್ಪ. ಹೋಗ್ತೀನಿ ಕಣಜ್ಜ, ಹೋಗ್ತೀನಿ, ಇವಾಗ್ಲೇ ಹೋಗ್ತೀನಿ.
ಏ ನಿಮ್ ಹುಡುಗಂದ್ರ ಒಟ್ಟು ಭಯ ಭಕ್ತಿ ಇಲ್ ಕಣಜ್ಜೆ. ಹಾ, ಅದನ್ನ ಯಾರ್ದನ ಹೇಳ್ದಾರ ಮಾತ್ ಕೇಳ್ತೈತೆ. ಆ, ಗಾಡಿ ತೆಳ್ಳು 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 ಅಂತ ಅವ್ನ್ ಪ್ರದೀಪ್ ಹೇಳ್ತಿತ್ತು. ಇದು ಮ್ಯಾಲ್ ಕುಂತಿತ್ತು, ನೆಲ್ದಾಗನ ತೆಳ್ಕೊಂಡ ಹೋಗ್ತಿರ್ಲಿಲ್ಲ, ಮ್ಯಾಲ್ ಕುಕೊಂಡು ತೆಳ್ಳ ತೆಳ್ಳ ಅಂತನ ತಗ್ನಾಗ ಹೋಗ್ತಿದ್ದ. ಆ ಹುಡುಗುಗೆ ಆತಡಿಯಕಾಕೈತೆ ಗಾಡಿನ. ಆ ಬೀಳದ ಪಾಳದ ಮಾಡೋದು, ಕಾಲ್ ಮೇಲೆ ಸೈಲೆನ್ಸರ್ ಆತನ ಬೀಳೋದು, ಸುಡೋದಾಗೋದು, ಏನೋ ಒಂಚೂರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಇನ್ನು ಎಳೆ ಕಾಲ್ಗಳು ಏನನ ಒಂದ್ ಗತಿ ಮಾಡ್ಕೊಂಬಕ್ಕೆ ಒಂದ್ರ ಒಟ್ಟು ಕುಂಟಿ ಮೇಕೆ ಬಿಟ್ಟು ಬುದ್ಧಿ ಹೇಳಿ ನಿನ್ ಮೊಮ್ಮಗುಗೆ. ಹಾ, ಇಲ್ಲಾಂದ್ರೆ ಹಸ್ಕೆಟ್ಟೊಕ್ಕನವನು ನೋಡಿ. ಈಟ ಈಟ ಇದನ್ನ ಅಲ್ಲೇನ ಗಾಡಿ ಓಡಿಸ್ತೀನಿ ಅಂತ ಅವನಲ್ಲ, ಏನನ ಒಂದ್ ತೀರ್ ಹೆಚ್ಚು ಕಮ್ಮಿ ಆದ್ರೆ ತೀರ್ ಯಾರು ಬರ್ತಾರ ನೋಡಕ್ ನಿಮ್ಮನ್ನ? ಹೋಗ್ ಹೋಗ್ ರಪ್ನ ಹೋಗಿ ನೋಡ್ಕೊಂಬ ಹೋಗ್ ಹೋಗಿ. ಬಸ್ಸು ಲಾರಿ ಬತ್ತಿರ್ತಾವ ಕಣಜ್ಜೆ, ಅವ್ ಏನೋ ಒಂದ್ ಈಟು ಆ ತಗುಲಿಸುವುದು ಅಂದ್ರುನು ಊನ್ ಹಾಕೈತಿ. ಓಡೋಗ್ ಓಡೋಗು ನೋಡ್ಕೊಂಬ ಹೋಗ್ ಹೋಗಿ.
ಹೂ ಕಣಜ್ಜ, ಹೂ ಕಣಜ್ಜ, ಈ ಲೋಪರ್ ನನ್ ಮಗ ಒಂದ್ ಯಾರ್ದನ ಹೇಳ್ದಾರ ಮಾತ್ ಕೇಳಲ್ಲ. ಒಂದ್ ಸೆಣ ಕುಣಿ ಅಂದ್ರೆ ದಿನೆಲ್ಲ ಕುಣಿತಾನೆ. ಹೋಗ್ ಬರ್ತೀನಿ ತಡಿ ಅಂದ್ರ ಒಟ್ಟು. ಇಲ್ಲ ಅವನಿಗೆ ಯಾತರ ಏರಿಕ್ಕಿನ ಸರಿ ಅವನಿಗೆ ಒಂದಿನ ಸ್ಕೂಲ್ ತಕ್ ಹೋಗ್ ಬಂದ್ರೇನ ಈ ನನ್ನ ಮಗಂದ್ ಬುದ್ಧಿ ಬರೋದು. ಹೋಗ್ ಬರ್ತೀನಿ ಕಣಜ್ಜ. ಅಮ್ಮಣಿ, ಏ ಸುಶೀಲಮ್ಮ, ಬಾರಮ್ಮ ಇಲ್ಲಿ, ಬಾರಮ್ಮ ಇಲ್ಲಿ ರತ್ನು. ಅಯ್ಯೋ ಅಯ್ಯೋ, ನಿನ್ನ ಮಗ ಮಾಡೋದು ಒಂದೊಂದಲ್ ಕಣಮ್ಮಣಿ. ಬಾಯಿಲ್ ಬಾಯಿಲ್ಲಿ. ಯಾಕತೆ, ಏನಾತತೆ, ಏನ್ ಮಾಡಿ ಅವ್ನ ಮಂಜ ಅಂತದ್ನ? ಅನ್ನೋಡೆ ಅಮ್ಮಣ್ಣಿ, ಅನ್ನೋಡೆ, ಅವ್ರ ತಾತಂದಿಲ್ ಗಾಡಿ ಇತ್ತಲ್ಲ, ಅದನ್ ತಕೊಂಡು ನಾನು ಓಡಿಸ್ತೀನಿ ಅಂತ ರೋಡ್ನ ಕೊಯ್ಯವನಂತೆ. ಹಾ, ನಾನು ನೀನು ಹೊಲ್ತಕ್ ಹೋದಾಗ ಗಾಡಿ ತಗೊಂಡು ಇರೋದ್ ನೋಡಿ ಅಮ್ಮಣ್ಣಿ. ಆ ಒಂಚೂರು ಆತನ ಹೆಚ್ಚು ಕಮ್ಮಿ ಆದ್ರ ಗತಿಯೇನೆ. ನಾನು ಅವನ್ ತಕ್ ಹೋಗ್ ಬರ್ತೀನಿ, ಆ ಹುಡುಗನ ಮಂತ ಕರ್ಕೊಂಡ್ ಬರ್ತೀನಿ. ಹಾ, ನೀನ್ ಅಡಿಗೆ ಪಡಿಗೆ ಮಾಡ್ತೀರ ರತ್ನ ಹೆಂಗ? ಅಯ್ಯೋ ದೇವ್ರೆ, ಅತೋಯ್ ಅತೋ ನಿನ್ ಕೈ ಮುಗಿತೀನಿ, ರತ್ನ ನೋಡ ಕರ್ಕೊಂಬ ಹೋಗತ್ತೆ. ಹಾ, ಅಲ್ಲಿ ಮೊದ್ಲೇ ದೊಡ್ಡ ಗಾಡಿಗಳು ಓಡಾಡ್ತಿರ್ತವೆ, ಲಾರಿ ಬಸ್ಸುನು, ಯಾತರ ಒಂದಿಟ್ಟು ತಗ್ಗಿಗಳಿಸ್ಕೊಂಡು ಹೋದ್ರೆ ಗತಿ ಏನತ್ತೆ? ಓಡೋಗತ್ತೆ ಓಡೋಗತ್ತೆ, ನಿನ್ ಕೈ ಮುಗಿತೀನಿ. ಅದೇನೇ ಬದುಕಿದ್ರು ನಾನು ಮಾಡ್ಕೊಂತೀನಿ. ಓಡೋಗ್ ಹುಡುಗ ಹುಡುಗ ಹುಡುಗನ್ ಕರ್ಕೊಂಬರ ಅಪ್ನ. ಹ್ಞೂ ಹ್ಞೂ ಸರಿ, ನಾನು ಹೋಗ್ತೀನಿ. ಆ, ನೀನ್ ಅದೇನ್ ಮಾಡ್ಕೊಂತಿ ಬಂದೆ. ಎಲ್ಲ ಇದ್ಯಾಕಲ್ಲ ಹಿಂಗ್ ಬಿದ್ದಿದ್ಯಾ? ನೀನ್ ಪಾಸ್ಕೊಳೋಗ ಯಾವ ತರ ಒಂದ್ ಗತಿ ಮಾಡ್ಕೊಂತಿರ್ಚಲ್ಲ ಮಂಜ ನೀನು. ಆ ರೋಡ್ನ ಗಾಡಿ ತಕೊಂಬ ಅಂತ ಯಾವ ನಿನಗೆ? ಆ ನೀನ್ ಆಟ ಆದ್ರೆ ಬುದ್ಧಿ ಬೇಡವೆ ಏನು? ದೊಡ್ಡ ಅಲೆ ಮೀಸ್ ಬಂದ್ ಬಾಯಕ್ ಬೀಳ್ತಾವ ನೀನ್ ಗಾಡಿ ಓಡ್ಸೋಕೆ. ಹೋಗತ್ತಾಯ್ಕೆ ಏನನ ಮಾಡ್ತಾನೆ ಇರ್ತೀಯ ನೀನ್ ಒಂದ.
ಅಜಯ್, ಮತ್ತೆ ಗಾಡಿ ಓಡ್ಸೋದ್ ಕಲ್ತ್ಕಮ್ಮನ ಅಂತನ ತಂದೆ ಕಣಜಿ. ಇಲ್ಲಿ ಓಡಿಸ್ಕೊಂಡ್ ಬರ್ಬೇಕಾರೆ ನಾನು ಸ್ಟಾರ್ಟ್ ಮಾಡಿರ್ಲಿಲ್ಲ,
ಸುಮ್ನೆ ತಿಳ್ಕೊಂಬತ್ತಿದ್ದೆ ಅಷ್ಟೇನಾ. ಪ್ರದೀಪ್ ಹೇಳಿದ್ದೆ ನೂಕು ಅಂತನ. ಈ ನನ್ನ ಮಗ ಪ್ರದೀಪ್ ಇದ್ದನು ಜೋರಾಗಿ ತೆಳ್ದ ಕಣಜ್ಜಿ. ಹ್ಮ್, ನಂಗೆ ಹಿಡ್ಕೊಂಬಕ್ಕಾಗ್ಲಿಲ್ಲ, ಬಿದ್ದೆ ಕಣಜ್ಜಿ.
ಲೋ ಲೋ ಮಂಜ, ಅದಕ್ಕೆ ಕಣಲ್ಲ ನಿನ್ನ ನಂಬ್ಯಾಡ್ದು ಅಂಬದು. ಥೂ ನನ್ ಮಗನೇ, ನಿನ್ ಜೊತೆ ಇನ್ನೂ ಎಂದನ ಬತ್ತೀನಿ ಅಂತ ತಿಳ್ಕೊಂಡಿದ್ದೆ. ಬರಲ್ಲ ಕಣೋ, ಇನ್ನೆಂದೂ ಬರಲ್ಲ ನಾನು. ಹಾ ಏನಲ್ಲ ಮಂಜ ಹಿಂಗಂತ್ಯ, ನಾನು ಬರಲ್ಲ ಬರಲ್ಲ ಅಂತ ಅಂದೆ ತಾನೆ, ನೀನೇ ಕರ್ಕೊಂಬಂದು ನೀನ್ ಗಾಡಿ ಓಡಿಸ್ದಂಗ್ ಬಿದ್ದು ಹಿಂಗ್ ನನ್ ಮೇಲೆ ಹೇಳ್ತಿದ್ದಲ್ಲ. ಲೋ ಪಾಪ ಬಾರಲ್ಲ, ಈ ಸಿಕ್ ಬರಲ್ಲ, ಜರಿಕೆಂಡು ಈ ಸಿಕ್ ಬರೋ ಬಾ ಎದ್ದು ಈ ಕಡೆಗೆ ರೋಡ್ ಬಿಟ್ಟು ಈ ಕಡೆಗೆ ಬರ್ರಿ. ಪ್ರದೀಪ ಹಂಗೆ ಹುಡುಗಪ್ಪ ಗಾಡಿ ತ್ಯಾಕಂಬ ಇತ್ತ. ಈಗಳಲೇ ನಿನ್ನಂತೂ ಗುನಿ ಗುನಿ ಗಟ್ಟಿಸ್ದಂಗ್ ಗಟ್ಟಿಸ್ಬೇಕಣಲೆ ಲೋಪರ್ ನನ್ ಮಗನೇ. ನಿನ್ನ ಲೂಜ್ ಬಿಟ್ಬಿಟ್ರೆ ನೀನು ಏನೇನ ಮಾಡ್ಕೊಂತಿರ್ತ್ಯ ನೋಡಿ. ನಾಳೆಗೆ ಸ್ಕೂಲ್ ತಕ್ ಬಂದೇ ಬರ್ತೀನಿ. ಅವತ್ತೆಂದ ಒಂದಿನ ಎಸಟೆ ಎಸಟೆ ಅಂತ ಸುಮ್ಮನಾಗಿದ್ದೆ, ಇಲ್ಲ ನಾಳೆಕ್ ಬಂದು ಮಾತ್ರನ ಈಗಲೇ ನಿನ್ನಂತೂ ಏರಿ ಕುಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಪುಟ್ರಂಗಜ್ಜಲ್ವಲೆ. ಹ್ಮ್
ಬೇಡ ಕಣಜಿ, ಬೇಡ ಕಣಜಿ, ಕಾಲೆಲ್ಲ ನೋಯ್ತಾ ಇದ್ದ, ಸ್ಕೂಲ್ ತಕ್ ಬರ್ಬೇಡ. ಮೇಷ್ಟ್ರು ಏನಾರ ಗೊತ್ತಾಗ್ಬಿಟ್ರೆ ಈಗ ಬಿದ್ದಿದ್ದೀನಲ್ಲ ಅದಕ್ಕಿನ್ನೂ ಜೋರಾಗಿ ನೋಯಿಸ್ತಾರ ಕಣಜಿ, ಒಯ್ತಾರ ಗೆಣ್ ಗೆಣ್ಗೆ ಗೆಣ್ ಗೆಣ್ಗೆ ಗೆಣ್ ಗೆಣ್ಗೆ ಒಯ್ತಾರ. ಬೇಡ ಕಣಜಿ, ನೀನ್ ಖಾಲಿ ಬೀಳ್ತೀನಿ, ಬರ್ಬೇಡ ಕಣಜಿ ಸ್ಕೂಲ್ ತಕ್ಕೆ. ಪಿ ಟಿ ಮೇಷ್ಟ್ರು ಮೊದ್ಲೇ ನನ್ ಕಂಡ್ರೆ ಆಗಲ್ಲ, ಏರಿಕೆ ಬಿಡ್ತಾನ ಕಣಜಿ, ಬೇಡ.
ಇಲ್ಲ ಏರಿಕ್ಬೇಕು ನಿನ್ಗೊಂದ್ರೆ ಒಟ್ಟು ಏರಿಕೆ ನಿನಗೆ ಬುದ್ಧಿ ಬರೋದು. ನಾನು ಮಾತ್ರ ಸುಮ್ಮನಿರಲ್ಲ, ನಾಳೆ ಸ್ಕೂಲ್ ತಕ್ ಬರ್ತೀನಿ ನಡಿ. ಲೋಪರ್ ನನ್ನ ಮಗನೇ, ಯಾತರ ಅಂದ್ ಹೇಳ್ದಾರ ಮಾತು ಕೇಳ್ತೆ ನೀನು? ಭಯಭಕ್ತಿ ಐತೆ ದೊಡ್ಡರ್ದು ಸಿಕ್ಕರ್ದು ಅಂತಾನ. ಹ್ಮ್ ಡ್ರಿಗ್ ಬಲೇ ಬಲೆ ಶಬ್ಬಾಸ್ ಅಂತ ಕುಣಿಚೆ. ನಾವೆಲ್ಲ ನಾವು ಹೊಲ್ ತಕ್ ಹೋದ್ರೆ ನೀನು ಗಾಡಿ ತಕೊಂಡು ಇತ್ತೋಗಿಜ್ಜೆ ಗಾಡಿ ತಗೊಂಡು. ಹಾ ಇನ್ನು ದಿನ ಐತ್ ಕಣಪ್ಪ ನೀನ್ ಕಲಿಯೋದು, ದಿನ ಐತಿ. ಹಾ ಇವಾಗಲೇ ನಾಳೆ ಕುಣಿಬೇಡ ಕೋತ್ಕೊಂಡಂಗೆ ಇನ್ನು ದಿನಗಳ ಇದಾವೆ, ನೀನು ದೊಡ್ಡನಾಗ್ತೀಯ, ನಿನ್ಗೂ ಶಕ್ತಿ ಬತ್ತೈತೆ, ಅವಾಗ ಗಾಡಿ ಓಡ್ಸೋದ್ ಕಲಿವಿಂತಿ. ಆ ಲೋಪರ್ ನನ್ ಮಗನೇ ನಡಿ ಇನ್ನೂನು ನಿಮ್ಮ ಅಮ್ಮ ಏರಿಕ್ತಾಳ ಮಂತಕ್ಕಿ.
ಅಯ್ಯಯ್ಯಪ್ಪ ಅಯ್ಯೋ ಅಜ್ಜಿ, ಅಮ್ಮ ಈಗ ಮಾತ್ರ ಹೇಳ್ಬೇಡ ಕಣಜ್ಜಿ. ಗಾಡಿಯಿಂದ ಬಿದ್ದೇವ್ದೆ ಅಂತ ಅಂದ್ರೆ ಪರ್ಕೆ ತಕೊಂಡು ಸುಳಿ ಹಿಡ್ಕೊಂಡು ಕುಂಡ್ ಕುಂಡ್ಗೆ ಕುಂಡ್ ಕುಂಡ್ಗೆ ಹೋಯ್ತೈತಿ. ಹೇಳ್ಬೇಡ ಕಣಜ್ಜಿ ಅಮ್ಮಗೆ.
ಇಲ್ಲ ಹೇಳ್ದಂಗೆ ನಾನೇ ಉಬ್ಬಿಸಿ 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 ನಿನ್ನ ಅಟ್ಟದ ಮ್ಯಾಗ ಕುಂಡ್ರಿಸಿರೋದು. ಬಾ ಒಂದ್ರ ಒಟ್ಟ ಐತಿ ನಡಿ, ಎದ್ದಳ ಇನ್ನು ಹೋಗೋಣ. ಏರಿಕ್ಲಿನ ನಮ್ಮ ಮಗುಗೆ.